ಸರ್, ತಮ್ಮ ಬೆಂಬಲಿಗರು ಕೂಡ ಸಂಜೆ ಸಭೆ ಕರೆದಿದ್ದಾರೆ ಸರ್. ಪ್ರಮುಖವಾಗಿ ಅಂದರೆ ಏನು ನಿರೀಕ್ಷೆ ಇದೆ ಅಂತ ಈ ಸಭೆಯಲ್ಲಿ?
ನೋಡೋಣಪ್ಪ, ಅವರೆಲ್ಲ ಏನೇನು ಹೇಳ್ತಾರೆ, ಅವ್ರು ಏನು ಯಾಕೆಂದರೆ ಒಬ್ಬ ರಾಜಕೀಯ ಪಕ್ಷದ ನಡೆಸೋನು ಅವನೇ ಡಿಕ್ಟೇಟ್ ಮಾಡಬಾರ್ದು ಯಾವುದನ್ನು ಕೂಡ. ಪಕ್ಷದ ಕಾರ್ಯಕರ್ತರು ಈ ನನಗೆ 5 ಬಾರಿ MLA ಮಾಡಿರೋದು ಶಿವಮೊಗ್ಗ ಜನ. ಆ 5 ಬಾರಿ MLA ಮಾಡಿರೋರು ಮತ್ತು ನಾನು ಕೇಳಬೇಕಲ್ಲ, ಅವ್ರು ಏನೇನು ಹೇಳ್ತಾರೆ ಕೇಳಿಕೊಂಡು ಇವತ್ತು ನಾನು ಮುಂದಿನ ತೀರ್ಮಾನವನ್ನು ಆ ಸಭೆಯಲ್ಲೇ ಘೋಷಣೆ ಮಾಡ್ತೇನೆ.
ಸರ್, ಯಾಕಂದರೆ 40 ವರ್ಷಗಳಿಂದ ಸರ್ ಪಕ್ಷಕ್ಕೆ ತಾವು ಕಷ್ಟಪಟ್ಟಿದ್ದೀರಾ, ಪಕ್ಷ ಕಟ್ಟಿದ್ದೀರಾ, ರಾಜ್ಯದೆಲ್ಲ ಸುತ್ತಾಡಿದ್ದೀರಾ ಸರ್. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್ ಈಗ ಒಬ್ಬ ರಾಜ್ಯ ನಾಯಕನಿಗೆ.
ನನಗೇನಂತ ತೊಂದರೆ ಆಗಿಲ್ಲ, ಏನು ನಂಗಂತ ತೊಂದರೆ ಆಗಿದೆ? ನನಗೇನು ನನ್ನ ಮಗನ MP ಆಗಬೇಕಿತ್ತು, ಕ್ಯಾಂಡಿಡೇಟ್ ಮಾಡಬೇಕಿತ್ತು, ಮಾಡಲಿಲ್ಲ ಅನ್ನೋದು ಬಿಟ್ಟರೆ ಇನ್ನೆಂಥದ್ದಿಲ್ಲ. ಆದರೆ ನನಗಿಂತ ನೋವು ಅನುಭವಿಸ್ತಾರೆ ಅಂತ ತುಂಬ ಜನ ಇದ್ದಾರೆ. ಅವರೆಲ್ಲ ಧ್ವನಿಯಾಗಿ ನಾನು ಇವತ್ತು ಏನು ಮಾಡಬೇಕು ಅನ್ನೋಂಥ ಚರ್ಚೆ ನಾನು ಮಾಡ್ತಾಯಿದ್ದೀನಿ. ನಾನು ಅದರಲ್ಲಿ ಯಾಕೆಂದರೆ 40 ವರ್ಷದ ಈ ಪಾರ್ಟಿನಲ್ಲಿ ಕೆಲಸ ಮಾಡ್ಕೊಂಡಿರೋದು ಹೌದು, ಆದರೆ ಈ ಪಾರ್ಟಿ ಹಾಳಾಗೋದಕ್ಕಂತ ನನ್ನ ಜೀವನದಲ್ಲಿ ನಾನು ಬಿಡಲ್ಲ.
ಸರ್, ತಮ್ಮ ಬೆಂಬಲಿಗರು ಕೂಡ ಸಂಜೆ ಸಭೆ ಕರೆದಿದ್ದಾರೆ ಸರ್. ಪ್ರಮುಖವಾಗಿ ಅಂದರೆ ಏನು ನಿರೀಕ್ಷೆ ಇದೆ ಅಂತ ಈ ಸಭೆಯಲ್ಲಿ?
ನೋಡೋಣಪ್ಪ, ಅವರೆಲ್ಲ ಏನೇನು ಹೇಳ್ತಾರೆ, ಅವ್ರು ಏನು ಯಾಕೆಂದರೆ ಒಬ್ಬ ರಾಜಕೀಯ ಪಕ್ಷದ ನಡೆಸೋನು ಅವನೇ ಡಿಕ್ಟೇಟ್ ಮಾಡಬಾರ್ದು ಯಾವುದನ್ನು ಕೂಡ. ಪಕ್ಷದ ಕಾರ್ಯಕರ್ತರು ಈ ನನಗೆ 5 ಬಾರಿ MLA ಮಾಡಿರೋದು ಶಿವಮೊಗ್ಗ ಜನ. ಆ 5 ಬಾರಿ MLA ಮಾಡಿರೋರು ಮತ್ತು ನಾನು ಕೇಳಬೇಕಲ್ಲ, ಅವ್ರು ಏನೇನು ಹೇಳ್ತಾರೆ ಕೇಳಿಕೊಂಡು ಇವತ್ತು ನಾನು ಮುಂದಿನ ತೀರ್ಮಾನವನ್ನು ಆ ಸಭೆಯಲ್ಲೇ ಘೋಷಣೆ ಮಾಡ್ತೇನೆ.
ಸರ್, ಯಾಕಂದರೆ 40 ವರ್ಷಗಳಿಂದ ಸರ್ ಪಕ್ಷಕ್ಕೆ ತಾವು ಕಷ್ಟಪಟ್ಟಿದ್ದೀರಾ, ಪಕ್ಷ ಕಟ್ಟಿದ್ದೀರಾ, ರಾಜ್ಯದೆಲ್ಲ ಸುತ್ತಾಡಿದ್ದೀರಾ ಸರ್. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್ ಈಗ ಒಬ್ಬ ರಾಜ್ಯ ನಾಯಕನಿಗೆ.
ನನಗೇನಂತ ತೊಂದರೆ ಆಗಿಲ್ಲ, ಏನು ನಂಗಂತ ತೊಂದರೆ ಆಗಿದೆ? ನನಗೇನು ನನ್ನ ಮಗನ MP ಆಗಬೇಕಿತ್ತು, ಕ್ಯಾಂಡಿಡೇಟ್ ಮಾಡಬೇಕಿತ್ತು, ಮಾಡಲಿಲ್ಲ ಅನ್ನೋದು ಬಿಟ್ಟರೆ ಇನ್ನೆಂಥದ್ದಿಲ್ಲ. ಆದರೆ ನನಗಿಂತ ನೋವು ಅನುಭವಿಸ್ತಾರೆ ಅಂತ ತುಂಬ ಜನ ಇದ್ದಾರೆ. ಅವರೆಲ್ಲ ಧ್ವನಿಯಾಗಿ ನಾನು ಇವತ್ತು ಏನು ಮಾಡಬೇಕು ಅನ್ನೋಂಥ ಚರ್ಚೆ ನಾನು ಮಾಡ್ತಾಯಿದ್ದೀನಿ. ನಾನು ಅದರಲ್ಲಿ ಯಾಕೆಂದರೆ 40 ವರ್ಷದ ಈ ಪಾರ್ಟಿನಲ್ಲಿ ಕೆಲಸ ಮಾಡ್ಕೊಂಡಿರೋದು ಹೌದು, ಆದರೆ ಈ ಪಾರ್ಟಿ ಹಾಳಾಗೋದಕ್ಕಂತ ನನ್ನ ಜೀವನದಲ್ಲಿ ನಾನು ಬಿಡಲ್ಲ.